ಡಾರ್ಕ್ ರೂಮ್ ಅಂದ್ರೆ ಹೆಂಗೆ ಮತ್ತೇನಿಲ್ಲ, ಮುಚ್ಚೋದಿಲ್ಲ, ಮುಚ್ಚೋದಿಲ್ಲ, ಲೈಟ್ ಆಫ್ ಮಾಡ್ತೀವಿ ಅಷ್ಟೇ.
ಇದು ಮುಚ್ತೀರಿ.
ಇದ್ರ ಮೇಲೆ ನಾವು ಸಂಖ್ಯೆ ದಿನಾಂಕ ಬರಿತೀವಿ, ಯಾವ ದಿನಾಂಕ ಮಾಡಿದ್ವಿ ಅಂತ ದಿನಾಂಕ. ಸೋಯಾ ಹೊಟ್ಟು ಯಾರು ಬೇಕಾದ್ರೂ ಮಾಡೋದು ಇದನ್ನ, ಎಷ್ಟೊತ್ತಿಗೆ ಬೇಕಾದ್ರೂ ಮಾಡೋದು.
ಯಾರ್ ಬೇಕಾದ್ರೂ ಮಾಡ್ಬೋದು. ತುಂಬಾ ಕರೆಕ್ಟ್ ತುಂಬಿ,
ಕರೆಕ್ಟ್ ಟೈಟ್ ಮಾಡಿ ತುಂಬಿ ಅದನ್ನ ತುಂಬಿ ಅದಕ್ಕೆ ಇಲ್ಲಿ ಕ್ಯಾಪ್ ಹಾಕಿ ಟೈಟ್ ಮಾಡ್ಬಿಡ್ತೀವಿ. ಆ ನಂತರ ಅದನ್ನ 15 ದಿವಸ ಕತ್ಲೆ ರೂಮಲ್ಲಿ ಇಡ್ತೀವಿ, ಅದಕ್ಕೆ ಡಾರ್ಕ್ ರೂಮಲ್ಲಿ ಇಡ್ತೀವಿ. ಅದಕ್ಕೆ ಬೆಳಕಲ್ಲಿ ಇಡಂಗಿಲ್ಲ.
ಅಂದ್ರೆ ಬೆಳಕಲ್ಲಿ ಇಡಂಗಿಲ್ಲ,
ಇದಕ್ಕೆ ಏನು ಗೊತ್ತಾ, ಅಣಬೆಗೆ ನಾವು ಭೂಮಿ ಒಳಗಿಂದ ಬರುವಂತದ್ದು ಬೆಳೆ ಇದು ಅಣಬೆ ಅಂದ್ರೆ.
ಆವಿಯಾಗಿ ಬರೋದೇನೋ ಇರ್ಬೇಕಲ್ಲ.
ಭೂಮಿಯ ಒತ್ತಡದ ಒಟ್ಟು ಕತ್ಲೆಯಲ್ಲಿ ಅದು ಬಿಸಿ ಬಿಸಿ ಇರಬೇಕು, ಕತ್ಲೆ ಇರಬೇಕು ಅದಕ್ಕೆ. ಹಾಗಾಗಿ ಅದಕ್ಕೆ ಆ ಅನುಭವ ಆಗ್ಬೇಕು ಅಂತ ಅದನ್ನ ಕತ್ಲೆ ರೂಮಲ್ಲಿ ಒಂದು 15 ದಿವಸ ಡಾರ್ಕ್ ರೂಮಲ್ಲಿ ಇಡ್ತಾರೆ.
ಹ್ಮ್ ಹ್ಮ್
ಡಾರ್ಕ್ ರೂಮಲ್ಲಿ ಇಟ್ಟ ನಂತರ ಅದನ್ನ ಮತ್ತೆ ಹೊರಗಡೆ ತಗೊಬರ್ತೀವಿ. ಆಮೇಲೆ ಅದಕ್ಕೆ ಭೂಮಿ ಒಳಗೆ ಕತ್ಲೆ ಇದ್ದಂತ ಅನುಭವ ಆಗ್ಬೇಕು, ಗರ್ಭದಲ್ಲಿ ಇದ್ದಂಗೆ ಆಗ್ಬೇಕು.
ಹ್ಮ್ ಹ್ಮ್ ಇದಕ್ ಮಣ್ಣೇನ್ ಮಿಕ್ಸ್ ಮಾಡಲ್ಲ ನೀವು,
ಅಲ್ಲಿ ಬಲಿತಾ ಹೋಗುತ್ತೆ. ಮಣ್ಣು ಗಿಣ್ಣು ಏನು ಹಾಕಲ್ಲ, ಮಣ್ಣಲ್ಲಿ ಬರೀ ಹೊಟ್ಟು ಅಷ್ಟೇ. ಅದು ಹೊಟ್ಟು ಸೋಯಾ ಹೊಟ್ಟು.
ಯಾರ್ ಬೇಕಾದ್ರೂ ಮಾಡ್ಬೋದು.
ಯಾರು ಬೇಕಾದ್ರೂ ಮಾಡೋದು ಇದನ್ನ, ಎಷ್ಟೊತ್ತಿಗೆ ಬೇಕಾದ್ರೂ ಮಾಡ್ಬೋದು. ಇಷ್ಟೇ ಟೈಮ್ ಅಂತಿಲ್ಲ, ಟೈಮ್ ಇದ್ದಾಗ ಇಷ್ಟೊತ್ತಿಗೆ ಬೇಕಾದ್ರೂ ಮಾಡ್ಬೋದು. ಬ್ಯಾಗ್ ಮಾಡೋದು ಈಗ ಒಂದು ಬುಟ್ಟಿನ ಇವತ್ತೇ ಈ ತಕ್ಷಣ ಆಗ್ಬೇಕು ಅಂತಿಲ್ಲ,
ಕೆಲವರು ಮನೆಯಲ್ಲಿ ನಾನು ಏನಾದ್ರು ಕೆಲಸ ಮಾಡ್ತೀನಿ ಅಂದಾಗ ಅಣಬೆ ಕೃಷಿ, ಮಶ್ರೂಮ್ ಕೃಷಿ ಮಾಡ್ತಾರೆ.
ಮಾಡ್ಬೋದು. ಟೈಮ್ ಟಿವಿ ನೋಡ್ತಾ, ಮೊಬೈಲ್ ನೋಡ್ತಾ, ಒಂದ್ ಕಡೆ ಟಿವಿ ನ್ಯೂಸ್ ನೋಡ್ಕೊತ ನಾವು ಪ್ಯಾಕ್ ಮಾಡ್ತಿರ್ತೀವಿ. ಬೇರೆ ಬೇರೆ ಕೆಲಸ ಮಾಡ್ತಾನೆ, ಹಾಡು ಕೇಳ್ಕೊತಾನೆ ಮಾಡ್ಬೋದು. ಹೊರಗಡೆ ಹೋಗ್ಬೇಕು ಅಂತಿಲ್ಲ, ಇದ್ದ ವ್ಯವಸ್ಥೆಯಲ್ಲಿ ಇದ್ದ ಜಾಗದಲ್ಲೇ ಮಾಡ್ಬೋದು. ಇದನ್ನೆಲ್ಲ ಪ್ಯಾಕ್ ಮಾಡೋದಲ್ಲ, ಬಹಳ ಸುಲಭ ಇದು. ಇದು ಈರುಳ್ಳಿ ಬ್ಯಾಗ್ಗಳು ಅಂತ ಬರ್ತವೆ. ಈರುಳ್ಳಿ ಬ್ಯಾಗ್ಗಳಲ್ಲಿ ಈ ಹೊಟ್ಟನ್ನ ತುಂಬಿ ಅದನ್ನ ನೀರಲ್ಲಿ ನೆನೆಸ್ತೀವಿ.
ಈರುಳ್ಳಿ. ಹಾ ಹಾ ಹಾ
ಆಮೇಲೆ ಅದನ್ನ ಹಂಗೇನೆ ಈರುಳ್ಳಿ ಬ್ಯಾಗ್ ಟೈಪ್ ಎತ್ತೀವಿ. ಅದನ್ನ ಎತ್ತಿ ಅಲ್ಲೊಂದು ಅಟ್ಲೆ ಟೈಪ್ ಮಾಡಿದೀವಿ.
ಹ್ಮ್
ಅಲ್ಲಿ ನೀರು ಬಳದು ಹೋಗ್ಬೇಕು, ಅದು ನೀರು ಬಳದು ಹೋಗ್ಬೇಕು.
ಫುಲ್ಲು ನೀರ್ ಹೋಗ್ಬೇಕು.
ನೀರು ಹೋಗಿ ಡ್ರೈ ಆದ ಸ್ವಲ್ಪ ಡ್ರೈ ಆಗ್ಬೇಕು, ಅರ್ಧಂಬರ್ಧ ಡ್ರೈ ಆಗ್ಬೇಕು. ಕೈಯಲ್ಲಿ ಹಿಂಡಿದ್ರೆ ನೀರು ಬರಬಾರ್ದು, ಬೀಳಬಾರ್ದು.
ಹ್ಮ್ ಹಾ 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 ಹಿಂಗ್ ಗಟ್ಟಿ ಹಿಡಿದ್ರೆ ಒಂದ್ ಹನಿನೂ ನೀರ್ ಬೀಳ್ಬಾರ್ದು.
ಆ ಹಂತದಲ್ಲಿ ಅದನ್ನ ಪ್ಯಾಕ್ ಮಾಡ್ತಾ ಬರ್ತೀವಿ, ಬೀಜ ಹಾಕ್ತಿವಿ. ಇದು ಇದು ನಾವೊಂದು ಪ್ಯಾಕಿಂಗ್ ಯೂನಿಟ್ ಇದು ಇಲ್ಲಿ ಆ ಟೈಪ್ ಇಲ್ಲಿ ಇಲ್ಲಿ ಮಾಡ್ಕೊಂಡು ನೀರು ಬಂದ ಒಂಚೂರು ನೀರು ಬರಲ್ಲ.
ಹ್ಮ್ ಹ್ಮ್ ಗಟ್ಟಿ ಹಿಂಡಿದ್ರೆ ಒಂದ್ ಹನಿನೂ ನೀರ್ ಬಿಡ್ಬಾರ್ದು, ಅಷ್ಟು ಒಣಗ್ಬೇಕು.
ಗಟ್ಟಿ ಹಿಂಡಿದ್ರೆ ಅಷ್ಟು ಡ್ರೈ, ತಾನಾಗೆ ಡ್ರೈ ಆಗುತ್ತೆ, ಅದು ಡ್ರೈ ಆಗುತ್ತೆ, ಅದು ವಾತಾವರಣಕ್ಕೆ ಡ್ರೈ ಆಗುತ್ತೆ ಅದು. ಸ್ವಲ್ಪ ಒದ್ದೆ ಇರ್ಬೇಕು, ಸ್ವಲ್ಪ ಮಾಯಿಶ್ಚರ್ ಇರ್ಬೇಕು ಸ್ವಲ್ಪ.
ಹಾ
ಅದನ್ನ ಆಮೇಲೆ ತುಂಬ್ತೀವಿ. ತುಂಬ ಆದ್ಮೇಲೆ ಅದನ್ನ ಡಾರ್ಕ್ ರೂಮಲ್ಲಿ ಇಡ್ತೀವಿ. ನಿಮ್ ಡಾರ್ಕ್ ರೂಮಲ್ಲಿ ತೋರಿಸ್ತೀನಿ ಬನ್ನಿ.
ಹಾ ಬನ್ನಿ. ಡಾರ್ಕ್ ರೂಮು ಇಲ್ಲೇ ಇದೆಯಾ?
ಇದು ನಮ್ಮ ಇರೋ ಒಂದು ಹಳೆ ಮನೆ ಇದು, ನಮ್ಮ ಸಂಬಂಧಿಕರೊಂದು ಹಳೆ ಮನೆ ಖಾಲಿ ಇತ್ತು, ಯಾರು ಬಾಡಿಗೆಗೆ ಇದ್ರು ಬಿಟ್ಟು ಹೋದ್ರು, ಹಳೆ ಮನೆ ಖಾಲಿ ಇತ್ತು.
ಹಾ ಹಾ ಓ, ಇದೆ ಡಾರ್ಕ್ ರೂಮು.
ಇದು ಡಾರ್ಕ್ ರೂಮ್. ಇದು ಈ ಡಾರ್ಕ್ ರೂಮ್ಗಳನ್ನು ಅಲ್ಲಿ ಪ್ಯಾಕ್ ಮಾಡಿದ್ದನ್ನ ಇದ್ರ ಮೇಲೆ ನಾವು ಸಂಖ್ಯೆ ದಿನಾಂಕ ಬರ್ತೀವಿ, ಯಾವ ದಿನಾಂಕ ಮಾಡಿದ್ವಿ ಅಂತ ದಿನಾಂಕ ಬರ್ತೀವಿ.
ಓ ಹೋ ಹೋ,
15 ದಿನ ಇಡ್ಬೇಕಲ್ಲ, ಅದಕ್ಕೆ ದಿನಾಂಕ ಬರ್ತಿರ್ತೀವಿ.
ಶಿಸ್ತಲ್ಲಿ ಮಾಡ್ತಾ ಇದ್ದೀರಾ ಅಂದ್ರೆ ಸುಮ್ಮನೆ ತಂದು ಒಟ್ರಾಸೆ ಇದ.
ಹಂಗೆಲ್ಲ ಮಾಡಂಗಿಲ್ಲ, ಅದು ಹಂಗೆಲ್ಲ ಮಾಡಕ್ ಬರಲ್ಲ. ಈ ತರ ಫುಲ್ ನೋಡಿ, ಅಲ್ಲಿ ಹಾಕಿದ ಹೊಟ್ಟು ಈ ಕಲರ್ ಹೊಟ್ಟು ಹಾಕಿದೀವಿ.
ಹಾ ಹಾ
ಇದು ಈ ತರ ವೈಟ್ ಆಗಿದೆ ಅಂದ್ರೆ ಇದೆಲ್ಲ ಇದು ಬೀಜಗಳು, ಬೀಜಗಳು ಸ್ಪ್ರೆಡ್ ಆಗಿದೆ.
ಓ, ಮೊಳಕೆ ಹೊಡಿತಾ ಇದೆ.
ಈ ಬೀಜ ಸ್ಪ್ರೆಡ್ ಆಗಿದೆ, ಇವೆಲ್ಲ ಬೀಜ ಎಲ್ಲ ಸ್ಪ್ರೆಡ್ ಆಗಿದೆ. ಇದು ಮೊಳಕೆ ಹೊಡೆದು ಬೇರೆ ಟೈಪ್ ಎಲ್ಲ ಕಡೆ ಕೊಟ್ಕೊಳ್ತವೆ.
ಹ್ಮ್
ಈ ತರ ಫುಲ್ ವೈಟ್ ಆದ್ರೆ ಅದು ಒಳ್ಳೆ ಕ್ವಾಲಿಟಿ ಅಂತ ಅರ್ಥ, ಅದು ಚೆನ್ನಾಗಿ ಬರುತ್ತೆ ಬೆಳೆ, ಮುಂದೆ ಬೆಳೆ ಚೆನ್ನಾಗಿ ಬರುತ್ತೆ ಅಂತ ಅರ್ಥ. ಇದು ಸ್ವಲ್ಪ ನೀರಿನ ಅಂಶ ಜಾಸ್ತಿ ಇದ್ರೆ ಈ ತರ ಬರುತ್ತೆ. ನೀರು ಜಾಸ್ತಿ ಇರಬಾರ್ದು, ಮಾಯಿಶ್ಚರ್ ಇರಬಾರ್ದು. ಇಲ್ಲ ನೋಡಿ, ಇದೆಲ್ಲ ಫುಲ್ ಆಗಿದೆ. ಈ ಟೈಪ್ ಆದ್ರೆ ಈ ತರ ಇದು ನೋಡಿ, ಇದು ನಾವು ಬೀಜ ಅದು ಸ್ಪ್ರೆಡ್ ಆಗಿದೆ.
ಹ್ಮ್ 21/8.
8 15 ದಿನಕ್ಕೆ ತನಕ ಇಲ್ಲಿ ಇಟ್ಕೊತೀವಿ ಈ ರೂಮಲ್ಲಿ.
ಹ್ಮ್ ಹಾ, ಮೊಳಕೆ ಬಂದಿದೆ ಇದು.
21/8 ಈಗ ನಾಳೆ ನಾಡ್ದಿಂದ ಅದನ್ನ ಹೊರಗಡೆ ಹಾಕ್ತೀವಿ. ನನಗೆ 15 ದಿನ ಆದ್ಮೇಲೆ ಅದನ್ನ ಹೊರಗಡೆಗೆ ದಾರ ಕಟ್ಟಿ ನೇತು ಹಾಕ್ತೀವಿ ಅದನ್ನ. ಇಲ್ಲಿ ನೋಡಿ, ಇಲ್ಲೆಲ್ಲ ಕಪಾಟೆಲ್ಲ ತುಂಬಿಟ್ಟಿದೀವಿ. ಡಾರ್ಕ್ ರೂಮ್ ಅಂದ್ರೆ ಹೆಂಗೆ ಮತ್ತೇನಿಲ್ಲ.
ಇದು ಮುಚ್ತೀರಿ?
ಈಗ ಮುಚ್ಚೋದಿಲ್ಲ, ಮುಚ್ಚೋದಿಲ್ಲ, ಲೈಟ್ ಆಫ್ ಮಾಡ್ತೀವಿ ಅಷ್ಟೇ. ಅದು ಸ್ವಲ್ಪ ಗಾಳಿ ಬೇಕು, ಡಾರ್ಕ್ ರೂಮ್ ಅಲ್ಲೂ ಗಾಳಿ ಬೇಕು ಅದಕ್ಕೆ.
ಓಹೋ, ಮುಚ್ಚಿಡೋದೇನಿಲ್ಲ.
ಡಾರ್ಕ್ ರೂಮ್ ಕತ್ಲೆ ಕತ್ಲೆ ಅನುಭವ ಆಗ್ಬೇಕು, ಎಲ್ಲೋ ಇದ್ದೀನಿ ಅಂತ ಗರ್ಭಾವಸ್ಥೆ.
ಈ ಎಲ್ಲ ಈ ಕಡೆ ಕಿಟಕಿ ಎಲ್ಲ ಮುಚ್ತೀರಾ?
ಸ್ವಲ್ಪ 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 ಗಾಳಿ ಬರ್ಬೇಕು, ಗಾಳಿ ಬರ್ಬೇಕು.
ಗಾಳಿ ಇರ್ಬೇಕು, ಬೆಳಕಿರ್ಬಾರ್ದು.
ಬೆಳಕಿರಬಾರ್ದು, ಬೆಳಕಿರಬಾರ್ದು, ಬೆಳಕಿರಬಾರ್ದು. ಜಾಸ್ತಿ ಈ ಟೈಮ್ ಇಲ್ಲಿ ಜಾಸ್ತಿ ಹೊತ್ತು ನಾವು ಬೆಳಕು ಹಾಕಲ್ಲ. ಇದನ್ನ ತಂದು ಇಡಕ್ಕೆ ತಗೊಂಡು ಹೋಗಕ್ಕೆ ಅಷ್ಟೇ ಬೆಳಕು ಹಾಕ್ತೀವಿ, ಇಲ್ಲ ಲೈಟ್ ಆಫ್ ಮಾಡ್ತೀವಿ ಅಷ್ಟೇ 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 ಅಷ್ಟೇ.
ಈಗ ನಾವ್ ವಿಡಿಯೋ ಮಾಡ್ತಿದೀವಿ ಅಂತ ಮಾತ್ರ ನೀವು ಬೆಳಕು ಹಾಕ್ತಾ ಇರೋದು.
ಹೌದು ಹೌದು ಹೌದು. ಜಾಸ್ತಿ ಬೆಳಕು ಹೊತ್ತು ಬೆಳಕು ಹಾಕಿದ್ರೆ ಒಂದು ಅದು ಬೆಳೆ ಕಮ್ಮಿ ಆಗ್ತಾ ಹೋಗ್ತದೆ, ಅದು ಕಮ್ಮಿ ಆಗ್ತವೆ.
ಇಳುವರಿ ಅನ್ನೋದು ಕಮ್ಮಿ ಆಗುತ್ತೆ.
ಈಗ ನಾವು ಅದ್ರ ಹೊರಗಡೆ ಹೋಗೋಣ, ತೋರಿಸ್ತೀನಿ ಬನ್ನಿ ಯಾವ ನೇತಾಕೋದು ಅಂತೇಳಿ. ಹಾ, ಸಾಕು, ಭಾಳ ಗಟ್ಟಿ ಇದು.
ಈ ತರ ಪ್ಲಾಸ್ಟಿಕ್ ಹಗ್ಗ ಆದ್ರೆ ಸಾಕಾ? ಈ ತಂತಿಯಲ್ಲೂ ಕಟ್ಬೋದಾ?
ತಂತಿ ಕಾಸ್ಟ್ಲಿ ಆಗುತ್ತೆ. ಇದು ಏನ್ ಗೊತ್ತಾ, ಕಡಿಮೆ ಕಡಿಮೆ ಖರ್ಚಲ್ಲಿ ಮಾಡ್ಬೇಕು ಯಾವುದೇ ಆಯ್ತು.
ಆ ಖರ್ಚು ನಿಭಾಯಿಸಕ್ಕಿದ್ ನೀವು.
ಇದು ಬಹಳ ಗಟ್ಟಿ ಇದು, ಬಟ್ ಜಗ್ಗರು ಏನಾಗಲ್ಲ.
ಹೌದು, ಆಗಲ್ಲ ಆಗಲ್ಲ.
100 ಕ್ವಿಂಟಲ್ ವಜೆ ಇರೋಂಥ ಮನುಷ್ಯ ಇದನ್ನ ಹಾಕೊಂಡು ಜೋಕಾಲಿ ಹೆಂಗೆ ತೂಗಿದ್ರು ಇದು ಕಟ್ಟಾಗೋದಿಲ್ಲ, ಅಷ್ಟು ಗಟ್ಟಿ ಇದೆ. ಇದನ್ನ ಈ ತರ ಮಾಡಿ ಒಂದ್ರ ಒಂದು ತೂ ಹಾಕ್ತಿವಿ.
ಮಲ್ಟಿಪಲ್ ಕಟ್ಟೋದ್ರಿಂದ ಇನ್ನೂ ವೇಟ್ ಹಿಡಿಯುತ್ತೆ.
ಮಲ್ಟಿಪಲ್ ಭೂಮಿ ಲೆವೆಲ್ ಒಂದು ಅರ್ಧ ಅಡಿ ಬಿಟ್ಟು ಮೇಲೆ ತನಕ ತೂಗು ಹಾಕ್ತಾ ಹೋಗ್ತದೆ.
ನೆಲದ ಮೇಲೆ ಇಡಬಾರ್ದು.
ನೆಲತ್ತಾಗಬಾರ್ದು, ಎರಡಾಗ್ತಾ ಇದ್ರೆ ಇರುವೆ ಬರ್ಬೋದು ಕೆಲವು ಸರಿಯ, ಇಲಿ ಗಿಲಿ ಏನಾದ್ರು ಬಂದು ಹೆಗ್ಗಣ ಬಂದು ಕೆರೆ ಕೆರೆ ಹೊಡಿಬೋದು.
ನೆಲ ಬಿಟ್ಟು ಒಂದಡಿ ಮೇಲಿದ್ರೆ ಒಳ್ಳೇದು.
ನೆಲ ಬಿಟ್ಟು ಮಾಡ್ತದೆ. ಇದು ಸ್ವಲ್ಪ ಹಿಂಗೆ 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 ತೂಗಾಡ್ತಿರ್ಬೇಕು, ಗಾಳಿ ಸುತ್ತಲೂ ಗಾಳಿ ಬರ್ಬೇಕು. ಮೇನ್ ಉದ್ದೇಶ ಅಂದ್ರೆ ಗಾಳಿ ಬರ್ಬೇಕು ಅದಕ್ಕೆ.
ನೀವು ಆ ಡಾರ್ಕ್ ರೂಮ್ ಒಳಗೆ ಶಿಸ್ತಾಗಿಟ್ರೆ ಮಾತ್ರ ಇಲ್ಲಿ ಮೊಳಕೆ ಬರಕ್ ಸಾಧ್ಯ.
ಹಾ ಹಾ, ಅಲ್ಲಿ ಇಟ್ಟಿದ್ದು ಈ ತರ ಇದಾಗಿದೆ, ಬಣ್ಣ ಚೇಂಜ್ ಆಗಿದೆ. 15 ದಿವಸ ಆದ್ಮೇಲೆ ಇದೇ ತರ ನೇತಾಕ್ತಾ ಬರ್ತಿದೆ 15 ದಿವಸಕ್ಕೆ. ಇದು ನಮ್ಗೆ ಇಲ್ಲಿ 25ನೇ ದಿವಸ ನಾವೊಂದು ಬೀಜ ಹಾಕಿದ್ವಿ ಆ ಯೂನಿಟ್ ಅಲ್ಲಿ, ಬೀಜ ಹಾಕಿ 15 ದಿವಸ ಅಲ್ಲಿ ಇರುತ್ತೆ.
ಇಲ್ಲಿ ಎಷ್ಟು ದಿನ ಇರುತ್ತೆ?
10 ದಿವಸ ನಂತರ ಇಲ್ಲಿ ತೂಗ ಹಾಕಿ 10 ದಿನಕ್ಕೆ ಒಟ್ಟು 25 ದಿನ ಆಗುತ್ತೆ ಬೀಜ ಹಾಕಿ. ಈ 25ನೇ ದಿನದಿಂದ ಮೊಳಕೆ ಬರೋಕೆ ಶುರು ಆಗುತ್ತೆ. ಅಲ್ಲಿ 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 ಮೊಳಕೆ ಶುರು ಆಗ್ತವೆ. 40ನೇ ದಿನಕ್ಕೆ ಇನ್ನೊಂದ್ಸರಿ ಮೊಳಕೆ, ಎರಡನೇ ಬೆಳೆ ಬರುತ್ತೆ. 55ನೇ ದಿನಕ್ಕೆ ಮೂರನೇ ಬೆಳೆ ಬರುತ್ತೆ ಅಂತ ನಮ್ಮ ತರಬೇತಿಗಳಿದ್ದಾರೆ. ನಮ್ಗೆ ಇನ್ನೂ ಪೂರ್ತಿ ನಮ್ದು ಇನ್ನೂ ಒಂದು ಕೋರ್ಸ್ ಮುಗ್ದಿಲ್ಲ.
60 ದಿನದ ಟೋಟಲ್.
55 ದಿನ, 55 ದಿನ, 2 ತಿಂಗಳು, 2 ತಿಂಗಳು ಲೆಕ್ಕ, 2 ತಿಂಗಳದ ಬೆಳೆ ಅಂತ ನಮ್ಗೆ ತರಬೇತಿ ಕೊಟ್ಟವ್ರು ಹೇಳಿದ್ದಾರೆ.
ಒಂದು 5 ದಿನ ಹೆಚ್ಚು ಕಮ್ಮಿ ಅಂದ್ರು 60 ದಿನ ಅನ್ಬೋದು ನಾವು.
ನಮ್ಗೆ ಈಗ ಮೊದಲನೇ ಬೆಳೆ ಶುರು ಆಗಿದೆ, ಎರಡನೇ ಬೆಳೆ ಮೂರನೇ ಬೆಳೆ ನಾವು ನಿರೀಕ್ಷೆಯಲ್ಲಿದ್ದೀವಿ ಮುಂದೆ ಇನ್ನು.
ಈಗ 65 ದಿನ ಆದ್ಮೇಲೆ ಇದ್ರ ಕೆಲಸ ಮುಗೀತು.
ಇದು.
ಈವರೆಗೆ ತಾವು ಈ ವಿಡಿಯೋ ವೀಕ್ಷಿಸಿದಿರಿ, ತಮಗೆ ಆತ್ಮೀಯ ಧನ್ಯವಾದಗಳು. ಒಂದು ವೇಳೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಫೇಸ್ಬುಕ್ ಚಾನೆಲ್ ಅಲ್ಲಿ ನೋಡ್ತಾ ಇದ್ರೆ ಫಾಲೋ ಮಾಡಿ ಹಾಗೂ ಯೂಟ್ಯೂಬ್ ಚಾನೆಲ್ ಅಲ್ಲಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ.